ಯಾಕಂದ್ರೆ ಮತದಾನ ಒಂದು ಸ್ವಲ್ಪ ಸ್ಲೋ ಆಗ್ತಾ ಇದೆ. ಯಾಕಂದ್ರೆ ಆರು ಬ್ಯಾಲೆಟ್ ಪೇಪರು ಒಬ್ಬರು ಹದಿನೈದು ಓಟ್ ಹಾಕ್ಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದನ್ನೇ ಈಗ ಎ ಸಿ ಅಂದ್ರೆ ನಮ್ಮ ಆರ್ ಅವರಿಗೆ ಚಿಕ್ಕೋಡಿ ಎಸ್ ಅವ್ರಿಗೆ ಮಾತಾಡಿ ಒಂದು ಸ್ವಲ್ಪ ಟೈಮ್ ಎಕ್ಸ್ಟೆನ್ಷನ್ ಅದು ಏನಾರ ಚರ್ಚೆ ಮಾಡ್ತೀವಿ ಅಂತ ಹೇಳಿ.
ಸರ್, ಹದಿನೈದು ಜನರಿಗೆ ವೋಟಿಂಗ್ ಸಮಸ್ಯೆ ಆಗ ಲೇಟ್ ಆಗತೈತಲ್ಲ ವೋಟ್ ಮಾಡೋದು ಸರ್. ಅದಕ್ಕೆ ಟೈಮಿಂಗ್ ಕೊಡ್ತಾನೆ ಅಂತ ಹೇಳಿದಾರೆ ಸರ್.
ಇಲ್ಲಿಗೆ ಎ ಸಿಗೆ ಮಾತಾಡತ್ತೇನೆ.
ಹಾಂ ಸರ್, ಯಾಕೆಂದರೆ ನಾಲ್ಕು ಗಂಟೆಗೆ ಅನ್ ಕೊನೆ ಟೈಮ್ ಇದೆ ತದನಂತರ ಕೌಂಟಿಂಗು ಅದು
ಹೌದೌದು ಈಗ ನೋಡಿ, ಎಂಬತ್ತೊಂದನೇ ಬೂತಲ್ಲಿ ನೂರ ಹದಿನೇಳು ಮತದಾನ ಆಗಿದೆ.
ಹಾಂ
ಇವತ್ತು ಈಗಾಗಲೇ ಹನ್ನೆರಡು ಗಂಟೆ ಆಗಿದೆ, ಮೂರು ಗಂಟೆ ಆಯಿತು. ಮೂರು ಗಂಟೆಯಲ್ಲಿ ಬರೇ ನೂರ ಹದಿನೇಳು ಮತದಾನ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ತೀನಿ, ಲೇಟೆಸ್ಟ್.
ಸರ್, ಬೆಳಗ್ಗೆಯಿಂದ ಹಳ್ಳಿ ಎಲ್ಲ ಹಳ್ಳಿ ಅಡ್ಡಾಡಿ ಬಂದಿರಿ ಸರ್, ಯಾವ ಯಾವ ಥರ ರೆಸ್ಪಾನ್ಸ್ ಬರ್ತಾ ಇದೆ?
ಎಲ್ಲ ಕಡೆ ಚೆನ್ನಾಗಿ, ಬೆಳಗಿಂದೆಲ್ಲ ಕಳೆದ ಒಂದು ತಿಂಗಳಿಂದ ಅಡ್ಡಾಡ್ತಾ ಇದ್ದೀವಿ.
ಅಲ್ಲ ಇವತ್ತು ಮತದಾನ ಐತೆ ಅಂತ ಹೇಳಿ ಬೆಳಿಗ್ಗೆ ಹೋಗಿದ್ವಲ್ಲ
ಇಲ್ಲ, ಎಲ್ಲ ಕಡೆ ನಮ್ಮ ಕಾರ್ಯಕರ್ತರವರು ಎಲ್ಲರೂ ನಮ್ಮ ಮತದಾರ ಬಂದವ್ರಿಗೆ ಎಲ್ಲರಿಗೂ ಕಳಿಸೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ರೆಸ್ಪಾನ್ಸ್
ಓಕೆ.
ಅದ ಇದೇ ಇದೀಗ ನಮ್ಮ ಎಸ್ ಪಿ ಮತ್ತು ಅಡಿಷನಲ್ ಎಸ್ ಪಿ ಅವ್ರಿಗೆ ಮಾತಾಡಿದ್ದೀನಿ. ಅದನ್ನ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಆಕ್ಷನ್ ತಗೋತಾ ಇದ್ದೀನಿ, ಅವ್ರು ಇಮಿಡಿಯೇಟ್ ಆಕ್ಷನ್ ತಗೋತೀನಿ ಅಂತ ನನಗೆ
ಸರ್, ಬ್ಯಾಲೆಟ್ ಪೇಪರು ಬೇರೆ ಬೇರೆನೂ ಕೊಡ್ತಾ ಇದ್ದಾರೆ ಸರ್. ಒಂದು ತಕೋ ಒಗಿದು ಆಮೇಲೆ ಬೇರೆ ಅವ್ರದ್ದು ಕೊಡೋದು, ಮತ್ತು ಘೋಷಣೆ ಬೇರೆ ಹಾಕ್ತಾ ಇರೋದು ಈ
ಕನ್ಫ್ಯೂಸ್ ಆಗ್ತಾ ಇದೆ
ಹ್ಮ್
ಥರ ಆಗ್ತಾ ಇದೆ ಸರ್. ಗೇಟ್ ಮುಂದೆ ಓಟ್ ಇದ್ದವ್ರು ಯಾರೂ ಇಲ್ಲ ಸರ್ ಅಲ್ಲಿ ಹಾಗಾಗಿ.
ಹ್ಮ್ ಅಲ್ಲ, ಅದಕ್ಕೆ ಈಗಾಗಲೇ ನಾನು ಎಸ್ ಪಿ ಅವ್ರಿಗೆ ಮಾತಾಡಿದ್ದೀನಿ. ಇದೀಗ ನಾನು ಬಸರ್ಗಿ ಎ ಎಸ್ ಪಿ ಅವ್ರಿಗೆ ಕೂಡ ಸಿಕ್ಕಿದ್ರು, ಅವ್ರಿಗೂ ಹೇಳಿದ್ದೀನಿ, ಈಗ ಅಲ್ಲೇ ಹೋಗ್ತಾ ಇದ್ದೀನಿ, ಇಮಿಡಿಯೇಟ್ ಆಕ್ಷನ್ ತಗೋತೀನಿ ಅಂತ ಹೇಳಿದ್ದೀನಿ.
Okay thank you.
ಓಕೆ.